A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಹುಣಸಗಿಯ ಖಾಸಗಿ ಗುಡ್ ಲಕ್ ಹೋಟೆಲ್ನಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷರಾದ ಟಿಎನ್ ಭೀಮುನಾಯಕ್ ಮತ್ತು ಹುಣಸಗಿಯ ತಾಲೂಕು ಅಧ್ಯಕ್ಷರಾದ ಬಸವರಾಜ್ ಚನ್ನೂರುರವರ ನೇತೃತ್ವದಲ್ಲಿ ತಾಲೂಕು ಪದಾಧಿಕಾರಿಗಳ ಹಾಗೂ ವಲಯಾಧ್ಯಕ್ಷರ ಮತ್ತು ನಗರಾಧ್ಯಕ್ಷರ ಹಾಗೂ ಗ್ರಾಮ ಘಟಕ ಅಧ್ಯಕ್ಷರ ಸಭೆಯನ್ನ ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ಚೌಡಯ್ಯ ಬಾವೂರ್, ವೆಂಕಟೇಶ್ ನಾಯಕ್ ಬೈರ್ಮಡ್ಡಿ, ಶರಣು ಅಂಗಡಿ, ಶಿವಲಿಂಗ ಸಾವುಕಾರ್ ಪಟ್ಟಣಶೆಟ್ಟಿ, ಹುಲಗಪ್ಪ ಎಸ್ ಪಾಳೇಗಾರ್, ರಾಜು ಔರಾದಿ, ಸಿದ್ದನಗೌಡ ಮಾಳ್ನೂರ್, ರಾಜುಗೌಡ ಕುಪ್ಪಿ, ನಿಂಗಣ್ಣ ಗುತ್ತೇದಾರ್, ಪ್ರಶಾಂತ್ ನಾಯಕ್, ಹನುಮಗೌಡ ಮಾಲಿಪಾಟೀಲ್, ಶಿವನಗೌಡ ಸದಬ್, ಸಿದ್ದನಗೌಡ ಯಾಕ್ತಾಪುರ್, ಮಲ್ಲು ಹೆಬ್ಬಾಳ್, ಸಿದ್ದನಗೌಡ ಹಳ್ಳಿ, ಫಿರೋಜ್ ಸುಬೇದಾರ್, ಇಮ್ಮು ಚೌದ್ರಿ, ಬಸವರಾಜ್ ಎಸ್ಎಚ್, ತಿರುಪತಿಗೌಡ,ಚನ್ನಬಸ್ಸು, ಎಲ್ಲಾ ಗ್ರಾಮ ಘಟಕದ ಅಧ್ಯಕ್ಷರು, ಪದಾಧಿಕಾರಿಗಳು ಭಾಗವಹಿಸಿದ್ರು. ವರದಿ ರಾಜು ಔರಾದಿ, A9 news, Hunasagi.